ಇಂದು ಬೆಳಗ್ಗೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ತುಮಕೂರು ಮಹಾನಗರ ಪಾಲಿಕೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ತುಮಕೂರು ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ತುಮಕೂರು ಇವರ ಸಹಯೋಗದಲ್ಲಿ ಡಾಕ್ಟರ್ ಗುಬ್ಬಿ ವೀರಣ್ಣ ಕಲಾಕ್ಷೇತ್ರ ತುಮಕೂರು ಇಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಎಲ್ಲ ಬಳಗದ ವರ್ಗದವರು, ವಿವಿಧ ಸಂಘ ಸಂಸ್ಥೆಗಳು, ಪದಾಧಿಕಾರಿಗಳು, ವಿವಿಧ ಸಮುದಾಯದ ಮುಖಂಡರುಗಳು, ಸಾರ್ವಜನಿಕರು ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾದರು. ಈ ವೇಳೆ ಕಾರ್ಯಕ್ರಮದಲ್ಲಿ ತುಮಕೂರು ತಾಲೂಕು ತಹಸೀಲ್ದಾರ್ ರಾಜೇಶ್ವರಿ ಅವರು ಮಾತನಾಡಿ, ಮಹಾರಾಜ ಛತ್ರಪತಿ ಶಿವಾಜಿರಾವ್ರವರ ಆದರ್ಶಗಳನ್ನು ಬದುಕಿನಲ್ಲಿ ಅಳವಡಿಸಿಕೊಂಡು ಜೀವಿಸಿದಾಗ ಮಾತ್ರ ಜಯಂತಿಗೆ ಒಂದು ಅರ್ಥ ಸಿಗುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ತುಮಕೂರು ತಾಲೂಕು ತಹಸೀಲ್ದಾರ್ ರಾಜೇಶ್ವರಿ, ಗೌರವಾಧ್ಯಕ್ಷ ಮತ್ತು ವಕೀಲರಾದ ನಾಗೇಶ್ ರಾವ್ ಗಾಯಕ್ವಾಡ್, ಜಿಲ್ಲಾಧ್ಯಕ್ಷರು ಜನಾರ್ದನ್ ರಾವ್ ಸೋನಾಲಿ, ಕಾರ್ಯದರ್ಶಿ ಹರೀಶ್ ರಾವ್, ಸಂಘಟನಾ ಕಾರ್ಯದರ್ಶಿ ಗಂಗೋಜಿರಾವ್, ನಿರ್ದೇಶಕರಾದ ಹರ್ಷ ಕದಂ, ಬನಶಂಕರಿ ಬಾಬು, ಕೃಷ್ಣರಾವ್, ರಾಮಕೃಷ್ಣರಾವ್ ಮತ್ತಿತರರು ಭಾಗವಹಿಸಿದ್ದರು.
ಸೊ ನಾವಿವತ್ತು ಏನು ಇಂದು ಇಲ್ಲಿ ನಾವೆಲ್ಲ ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದಲ್ಲೆಲ್ಲ ಏನು ಸೇರಿದ್ದೀವಿ, ಶ್ರೀ ಶಿವಾಜಿ ಛತ್ರ ಛತ್ರಪತಿ ಶಿವಾಜಿ ಮಹಾರಾಜರವರ ಜಯಂತಿನ ಆಚರಿಸ್ತಾ ಇದ್ದೀವಿ. ಸೊ ಎಲ್ಲರಿಗೂ ನಮಸ್ಕಾರಗಳು. ನನಗೆ ತಮ್ಮ ಹೆಸರು ನಿಜ ನನಗೆ ಗೊತ್ತಿಲ್ಲ, ದಯವಿಟ್ಟು ಅನ್ಯಥಾ ಭಾವಿಸ್ಬೇಡಿ. ಈ ಸಮುದಾಯದವರು ಸಮುದಾಯದವರು ಪಬ್ಲಿಕ್ ಏನಿದ್ದಾರೆ, ನಮ್ಮದು ಪ್ರೆಸ್ ಅವರು ಏನಿದ್ದಾರೆ, ಎಲ್ಲರಿಗೂ ಜಯಂತಿ ಹಾರ್ದಿಕ ಶುಭಾಶಯಗಳು. ಶಿವಾಜಿ ಮಹಾರಾಜರು ನಮಗೆಲ್ಲರೂ ಎಲ್ಲರಿಗೂ ಒಂದು ಪ್ರೇರಣೆ. ಹೆಂಗೆ ಒಬ್ಬ ವ್ಯಕ್ತಿ ಎಷ್ಟು ಜೀವಿಸ್ಬೇಕು ಅನ್ನೋದಕ್ಕಿಂತನೂ ಹೆಂಗೆ ಜೀವಿಸ್ಬೇಕು, ಹೇಗೆ ಜೀವಿಸ್ಬೇಕು ಅನ್ನೋದ್ರ ಬಗ್ಗೆ ಅವರಿಂದ ನಾವು ನೋಡಿ ಕಲ್ತ್ಕೊಬೇಕು. ಆ, ನಾವೆಲ್ಲ ಕಥೆಗಳಲ್ಲಿ ಕೇಳಿದ್ದೀವಿ, ಬುಕ್ಕಲ್ಲೆಲ್ಲ ಓದಿದ್ದೀವಿ, ತುಂಬ ಪುಸ್ತಕಗಳಲ್ಲಿ ಅವ್ರ ಬಗ್ಗೆ ಎಲ್ಲ ತುಂಬ ಬರೆದಿದ್ದಾರೆ. ನಮ್ಗೆ ಏನು ಇನ್ಸ್ಪೈರ್ ಆಗುತ್ತೆ ಅಂದರೆ, ಒಬ್ಬ ಮಗುಗೆ ಒಬ್ಬ ತಾಯಿ ಹೇಳ್ಕೊಡ್ತಾಳೆ, ನೀನು ದೊಡ್ಡ ಮಹಾರಾಜ ಆಗಬೇಕು, ನೀನು ದೇಶನ ಕಟ್ಟಬೇಕು, ರಾಜ್ಯನ ವಿಸ್ತಾರ ಮಾಡಬೇಕು, ಒಳ್ಳೆ ಪ್ರಜೆ ಆಗಬೇಕು ಅಂತಂದ್ಬಿಟ್ಟು ಅಂತ ಚಿಕ್ಕ ಮಗುವಿಂದ ಅವ್ರು ಎಷ್ಟು ಗುರಿ ತುಂಬಿಸ್ತಾರೆ. ಆ ಒಬ್ಬ ವ್ಯಕ್ತಿ ಎಷ್ಟು ದೊಡ್ಡವನಾಗಿ, ಎಷ್ಟು ಉನ್ನತ ಉನ್ನತವಾಗಿ ಒಳ್ಳೆ ಸ್ಥಾನಕ್ಕೆ ಹೋಗಿ ಒಂದು ದೇಶದ ಒಂದು ಕೀರ್ತಿ ಪತಾಕೆಯನ್ನು ನಮ್ಮ ದೇಶದಲ್ಲಿದ್ದ ಪ್ರಪಂಚದಾದ್ಯಂತ ಅವರು ಹರಡ್ತಾರೆ. ಸೊ ಇವಾಗ ನಾವು ಅಂತ ಮಹಾ ತಾಯಿಗಳು ಇದ್ರೆ ಅಂತ ಮಹಾ ಪುಣ್ಯಾತ್ಮರು ಜನಿಸ್ತಾರೆ. ಸೊ ನಾವೆಲ್ಲ ಈ- ಈಗಿನ ಕಾಲದಲ್ಲಿ ನಾವೆಲ್ಲ ಪ್ರತಿ ವ- ಮಹಾಪುರುಷರ ಜಯಂತಿ ನಾವು ಆಚರಿಸ್ತೇವೆ. ಅವ್ರು ಏನ್ ಕಲಿಬೇಕು, ನಾವು ಮಕ್ಕಳಾಗಿ ನಾವೇನ್ ಕಲಿಬೇಕು, ಇವಾಗ ನಾನು ಒಬ್ಬ ಅಧಿಕಾರಿಯಾಗಿ ಅವರಿಂದ ಏನ್ ಕಲಿಬೇಕು, ಒಬ್ಬ ತಾಯಿಯಾಗಿ ಏನ್ ಕಲಿಬೇಕು, ಒಬ್ಬ ಗೃಹಿಣಿಯಾಗಿ ಏನ್ ಕಲಿಬೇಕು, ಹಾಗೂ ಒಬ್ಬ ಪ್ರಜೆಯಾಗಿ ಏನ್ ಕಲಿಬೇಕು ಅಂದ್ರೆ ನಾವೆಲ್ಲ ವಿಧವಾಗೂ ಕಲಿಬೋದು ಅವ್ರಿಗೆ. ಇವಾಗ ಎಕ್ಸಾಂಪಲ್, ಅವ್ರ ತಾಯಿ ತರ ನನ್ನ ಮಗುಗೆ ಹೇಳ್ಕೊಟ್ಟೆ, ನನ್ನ ನನ್ನ ಮಗ ಒಂದು, ನನ್ನ ಮಕ್ಕಳು ಒಂದು ಒಳ್ಳೆಯ ಪ್ರಜೆ ಆಗ್ತಾರೆ. ಅವರು ಏನು ಆಡಳಿತ ಕೊಟ್ಟಿದ್ದಾರೆ ಅಂದ್ರೆ ನಾವಿರುವ ಆಡಳಿತ ಒಂದು ಮಾಡಿದ್ರೆ ನಾವು ಜನಗಳಿಗೆ ಎಷ್ಟು ಉನ್ನತ ಸೇವೆಯನ್ನ ಕೊಡ್ಬೋದು. ಅವರು ನೋಡಿದ್ರೆ ಅವ್ರ ಕಾಲದಲ್ಲಿ ರಾಜಕೀಯವಾಗಿ ಹಾಗೂ ಮಿಲಿಟರಿ ಮತ್ತೆ ಆಡಳಿತದಲ್ಲಿ ಯಾವುದೇ ಒಂದು ಕ್ಷೇತ್ರ ತಗೊಳ್ಳಿ, ಎಷ್ಟು ಚೆನ್ನಾಗಿ ಒಂದು ಸುಧಾರಣೆಗಳನ್ನ ತಗೊಂಡ್ ಬಂದಿದ್ದಾರೆ ಅವರು. ಹದಿನೇಳನೇ ಶತಮಾನದಲ್ಲೇನೆ ನಮ್ಗೆ ಎಷ್ಟು ನೌಕಾನೆಲೆ ನಮ್ಗೆ ಎಷ್ಟು ಇಂಪಾರ್ಟೆಂಟ್ ಅಂತ ನಮ್ಗೆ ಅವ್ರು ಹೇಳ್ಕೊಟ್ರು. ಎಷ್ಟು ಉನ್ನತೀಕರಣ ಮಾಡಬೇಕು ನಮ್ದು ನೌಕಾನೆಲೆನ, ಒಂದು ದೇಶನ ನಾವು ಕಾಪಾಡ್ಕೋಬೇಕು ಅಂತಂದ್ರೆ ನೌಕಾನೆಲೆ ಎಷ್ಟು ಇಂಪಾರ್ಟೆಂಟ್ ಬೇಕು. ಮತ್ತೆ ನಮ್ಗೆ ಅಷ್ಟಪ್ರಧಾನಗಳಂತ ಎಂಟು ಜನ ಮಂತ್ರಿಗಳು ಇವಾಗ ನಮ್ದು ಏನ್ ಇವಾಗೆಲ್ಲ ಆಧುನಿಕ ರಾಜಕಾರಣದಲ್ಲಿ ಮತ್ತೆ ಆಧುನಿಕ ಒಂದು ಅಡ್ಮಿನಿಸ್ಟ್ರ ಆಡಳಿತದಲ್ಲಿ ಏನು ನಮ್ಮ ಮಂತ್ರಿ ವ್ಯವಸ್ಥೆ ಅನ್ನೋದೇನಿದೆ, ಆಗಿನ ಕಾಲದಲ್ಲಿ ಎಷ್ಟು ಸುವ್ಯವಸ್ಥಿತವಾಗಿ ಅವರು ಮಾಡಿಕೊಟ್ಟಿದ್ದಾರೆ ಅಷ್ಟಪ್ರಧಾನ ಅಂತ ಅಂದ್ಬಿಟ್ಟು ಅಂತ. ಮತ್ತೆ ಸಂಸ್ಕೃತನ ಎಷ್ಟು ನೀಟಾಗಿ ಅವರು ಎಷ್ಟು ಚೆನ್ನಾಗಿ ಒಂದು ಪರ್ಷಿಯನ್ ಭಾಷೆಯಿಂದ ಅವರು ಟ್ರಾನ್ಸ್ಲೇಟ್ ಮಾಡಿ ಸಂಸ್ಕೃತನ ಕೂಡ ನಮ್ಮಲ್ಲಿ ಎಷ್ಟು ಪ್ರಮೋಟ್ ಮಾಡಿದ್ದಾರೆ. ಮತ್ತೆ ನಮ್ದು ಲೋಕಲ್ ಲ್ಯಾಂಗ್ವೇಜ್ ಆಗಲಿ, ಮತ್ತೆ ನಮ್ಮದು ಸಂಸ್ಕೃತಿ ಮೇನ್ ಶಿವಾಜಿಯವರಂತ ಬಂದ್ರೆ ನಮಗೆ ಬರೋದು ನಮ್ಮ ಸಂಸ್ಕೃತಿ. ನಮ್ಮ ಸಂಸ್ಕೃತಿ ನಾವೇನು ಕಾಪಾಡ್ಕೋಬೇಕು, ಮೊಘಲ್ಸಿಂದ ಆಗಲಿ ಪರ್ಷಿಯನ್ ಭಾಷೆಯಿಂದ ಆಗಲಿ. ಒಂದು ಸಂಸ್ಕೃತಿ ಅಂತಂದ್ರೆ ಒಂದು ಒಂದು ಭಾಷೆ ಅಥವಾ ಒಂದೇ ಒಂದು ಒಂದು ಪ್ಯಾರಾಮೀಟರ್ಗೆ ಅದು ಸೀಮಿತವಾಗಿಲ್ಲ. ಸಂಸ್ಕೃತಿ ಅನ್ನೋದು ನಮ್ಮ ಭಾಷೆ, ನಾವು ಒಂದು ಜೀವನ ಶೈಲಿ, ನಮ್ಮ ಓದು, ನಮ್ಮ ಜೀವನ, ಜೀವನವೇ ಸಂಸ್ಕೃತಿ, ಸಂಸ್ಕೃತಿಯ ಜೀವನ ಅಂತ ಅವ್ರು ನಮಗೆ ತೋರಿಸ್ಕೊಟ್ಟಿದ್ದಾರೆ. ಸೊ ಆದ್ರಿಂದ ಒಬ್ಬ ವ್ಯಕ್ತಿ ಎಷ್ಟು ಉನ್ನತವಾಗಿ ಇರಬೇಕು, ಎಷ್ಟು ಉನ್ನತವಾಗಿ ಯೋಚನೆ ಮಾಡಬೇಕು, ಮತ್ತೆ ಎಷ್ಟು ಉನ್ನತವಾಗಿ ಅವರು ಬದುಕಬೇಕು ಅನ್ನೋದಕ್ಕೆ ನಮ್ಮ ಶ್ರೀ ಶಿವಾಜಿ ಮಹಾರಾಜರವರೇ ನಮಗೆ ಪ್ರೇರಣೆಯಾಗಿದ್ದಾರೆ. ಸೊ ನಾವು ಇನ್ನ ಚಿಕ್ಕವಾಗಿಂದ ಅವರ ಬಗ್ಗೆ ನಾನು ತುಂಬಾ ಕೇಳಿದ್ದೇನೆ, ಬಟ್ ಎಷ್ಟೊಂದು ನನ್ನ ಜೀವನದಲ್ಲಿ ಏನು ಎಷ್ಟು ಆದಷ್ಟು ನಾನು ಅಳವಡಿಸ್ಕೊಂಡಿದ್ದೇನೆ ಅಂತ ನಾನು ಭಾವಿಸ್ತೇನೆ. ಮತ್ತೆ ಮತ್ತೆ ನೆಕ್ಸ್ಟ್ ಜನ್ರೇಷನ್ಗೆ ಇದನ್ನ ಇವರ ಆದರ್ಶಗಳನ್ನ ಕೂಡ ನಾವು ನೆಕ್ಸ್ಟ್ ಜನ್ರೇಷನ್ಗೆ ಮತ್ತೆ ಮುಂದಿನ ನಮ್ಮ ಪೀಳಿಗೆಗೆ ತಗೊಂಡೋಗೋದು ಕೂಡ ನಮ್ಮ ಕರ್ತವ್ಯ ಆಗಿದೆ. ಇವತ್ತೊಂದೇ ದಿನಕ್ಕೆ ಮಹಾ ಶಿವಾಜಿ ಅವ್ರದ್ದು ಆಡ ಆಚರಣೆ ಒಂದು ಸೀಮಿತ ಆಗಬಾರ್ದು. ನಮ್ಮ ನಮ್ಮ ದಿನನಿತ್ಯ ನಮ್ಮ ಜೀವನದಲ್ಲಿ ನಾವು ಅವ್ರನ್ನ ಅವ್ರನ್ನ ಅಳವಡಿಸ್ಕೊಬೇಕು, ನೀವು ಅಳವಡಿಸ್ಕೊಬೇಕು, ನಿಮ್ಮ ಮಕ್ಕಳಿಗೂ ಅಳವಡಿಸ್ಬೇಕು, ಮತ್ತೆ ನಮ್ಮ ಪ್ರಜೆಗಳಿಗೂ ಮಕ್ಕಳು ಎಲ್ಲರಿಗೂ ಅಳವಡಿಸ್ಕೊಂಡ್ರೆ ನಾವು ಒಂದು ಒಳ್ಳೆ ರಾಷ್ಟ್ರ ಕಟ್ಟೋದಕ್ಕೆ ಸಾಧ್ಯ ಆಗುತ್ತೆ, ಒಳ್ಳೆ ಪ್ರಜೆಗಳಾಗೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕಿಂತ ಮುಖ್ಯವಾಗಿ ಒಳ್ಳೆ ಮನುಷ್ಯ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಏನಾದರೂ ಅವು ನೀನು ಮೊದಲು ಮಾನವನಾಗು ಅಂತ ನಮ್ಮ ಕುವೆಂಪು ಅವರೆಲ್ಲ ಹೇಳ್ತಾರೆ. ಸೊ ಬಹುಶಃ ಅವರೆಲ್ಲ ಇಂಥ ಇತಿಹಾಸ ಪ್ರ ಪುರುಷರನ್ನ ಓದಿ ಈ ತರ ಎಲ್ಲ ಬರ್ದಿದ್ದಾರೆ ಅಂತ ನನ್ಗೆ ಯಾವಾಗ್ಲೂ ಅಂತ ಅನಿಸ್ತಾ ಇರುತ್ತೆ. ಸೊ ಆದ್ರಿಂದ ಈ ಇಂದು ಶ್ರೀ ಶಿವಾಜಿ ಮಹಾರಾಜರ ದಿನ ದಿನದಂದು ನಾವು ಒಳ್ಳೆ ಉನ್ನತ ವ್ಯಕ್ತಿತ್ವವನ್ನು ಅಳವಡಿಸ್ಕೊಳ್ಳೋಣ, ಒಳ್ಳೆ ದೇಶ ಕಟ್ಟೋಣ, ಒಳ್ಳೆ ಆಡಳಿತ ಮಾಡೋಣ ತಮ್ಮ ಸಹಕಾರದಿಂದ, ಜನ ಸಹಕಾರದಿಂದ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ. ತುಂಬಾ ಶಾರ್ಟ್ ಆಗಿದೆ, ಬಟ್ ಅದು.
ಜಯಂತ್ಯೋತ್ಸವವನ್ನು ಕನ್ನಡ ಸಂಸ್ಕೃತಿ ಇಲಾಖೆ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ಮತ್ತು ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ ವತಿಯಿಂದ ಈ ದಿನ ತುಂಬ ವಿಜೃಂಭಣೆಯಿಂದ ಆಚರಿಸಲಾಯಿತು. ಇದಕ್ಕೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಮತ್ತು ನಮ್ಮ ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ ಅಧ್ಯಕ್ಷರು ಮತ್ತು ಎಲ್ಲ ನಮ್ಮ ಏನು ನಿರ್ದೇಶಕರುಗಳು ಮತ್ತು ಪದಾಧಿಕಾರಿಗಳಿದ್ದರು ಎಲ್ಲರೂ ಕೂಡ ಸೇರಿಕೊಂಡು ಈ ದಿನ ಆಚರಣೆ ಮಾಡಲಾಯಿತು.
ಈ ದಿನ ಸಾಂಕೇತಿಕವಾಗಿ ಮಾಡಿದ್ವಿ. ಮುಂದೆ ಮುಂದಿನ ದಿನಗಳಲ್ಲಿ ನಾವು ವಿಜೃಂಭಣೆಯಿಂದ ಮಾಡಬೇಕು ಅಂತ ನಿರ್ಧರಿಸಿದೆವು.
ಈ ಒಂದು ಜಯಂತಿ ಅಂಗವಾಗಿ
ನಮ್ಮ ಏನು ನಮ್ಮ ಸಮುದಾಯ ಏನಿದೆ ಅದಕ್ಕೆ ಎರಡು ಎ ಅಂತ ಹೇಳಿ ಪಂಗಡಕ್ಕೆ ಸೇರಿತ್ತು. ಈಗ ಎರಡು ಬಿಗೆ ನಾವು ಹೋಗ್ಬೇಕು, three B ತ್ರೀ ಬಿ ಇಂದ ಟೂ ಎಗೆ ಬರಬೇಕು ಅಂತ ಹೇಳಿ ನಮ್ಮ ಒಂದು ಡಿಮ್ಯಾಂಡ್ ಇತ್ತು.
ಅಲ್ಲ, three three B ಇಂದ ಟು ಎಗೆ.
ಅದನ್ನು ಸರ್ಕಾರ ಪರಿಗಣಿಸಬೇಕು ಅಂತ ಕೇಳ್ಕೊತಾರೆ.
thank you.
So ನಾವಿವತ್ತು ಏನು ಇಂದು ಇಲ್ಲಿ ನಾವೆಲ್ಲ ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದಲ್ಲೆಲ್ಲ ಏನ್ ಸೇರಿದ್ದೀವಿ, ಶ್ರೀ ಶಿವಾಜಿ ಛತ್ರ ಛತ್ರಪತಿ ಶಿವಾಜಿ ಮಹಾರಾಜರವರ ಜಯಂತಿನ ಆಚರಿಸ್ತಾ ಇದ್ದೀವಿ. ಸೊ ಎಲ್ಲರಿಗೂ ನಮಸ್ಕಾರಗಳು. ನನಗೆ ತಮ್ಮ ಹೆಸರು ನಿಜ ನನಗೆ ಗೊತ್ತಿಲ್ಲ, ದಯವಿಟ್ಟು ಅನ್ಯಥಾ ಭಾವಿಸ್ಬೇಡ್ರಿ. ಈ ಸಮುದಾಯದವರು ಸಮುದಾಯದವರು ಪಬ್ಲಿಕ್ ಏನಿದ್ದಾರೆ, ನಮ್ಮದು ಪ್ರೆಸ್ ಅವರು ಏನಿದ್ದಾರೆ, ಎಲ್ಲರಿಗೂ ಜಯಂತಿ ಹಾರ್ದಿಕ ಶುಭಾಶಯಗಳು. ಶಿವಾಜಿ ಮಹಾರಾಜರು ನಮಗೆಲ್ಲರೂ ಎಲ್ಲರಿಗೂ ಒಂದು ಪ್ರೇರಣೆ. ಹೆಂಗೆ ಒಬ್ಬ ವ್ಯಕ್ತಿ ಎಷ್ಟು ಜೀವಿಸ್ಬೇಕು ಅನ್ನೋದಕ್ಕಿಂತನೂ ಹೆಂಗೆ ಜೀವಿಸ್ಬೇಕು, ಹೇಗೆ ಜೀವಿಸ್ಬೇಕು ಅನ್ನೋದ್ರ ಬಗ್ಗೆ ಅವರಿಂದ ನಾವು ನೋಡಿ ಕಲ್ತ್ಕೊಬೇಕು. ಆ, ನಾವೆಲ್ಲ ಕಥೆಗಳಲ್ಲಿ ಕೇಳಿದೀವಿ, ಬುಕ್ಕಲ್ಲೆಲ್ಲ ಓದಿದೀವಿ, ತುಂಬಾ ಪುಸ್ತಕಗಳಲ್ಲಿ ಅವ್ರ ಬಗ್ಗೆ ಎಲ್ಲ ತುಂಬಾ ಬರ್ದಿದ್ದಾರೆ. ನಮ್ಗೆ ಏನ್ ಇನ್ಸ್ಪೈರ್ ಆಗುತ್ತೆ ಅಂದ್ರೆ, ಒಬ್ಬ ಮಗುಗೆ ಒಬ್ಬ ತಾಯಿ ಹೇಳ್ಕೊಡ್ತಾಳೆ, ನೀನ್ ದೊಡ್ಡ ಮಹಾರಾಜ ಆಗ್ಬೇಕು, ನಿನ್ ದೇಶನ ಕಟ್ಟಬೇಕು, ರಾಜ್ಯನ ವಿಸ್ತಾರ ಮಾಡ್ಬೇಕು, ಒಳ್ಳೆ ಪ್ರಜೆ ಆಗ್ಬೇಕು ಅಂತಂದ್ಬಿಟ್ಟು ಅಂತ ಚಿಕ್ಕ ಮಗುವಿಂದ ಅವ್ರೆಷ್ಟು ಗುರಿ ತುಂಬಿಸ್ತಾರೆ. ಆ ಒಬ್ಬ ವ್ಯಕ್ತಿ ಎಷ್ಟು ದೊಡ್ಡವನಾಗಿ, ಎಷ್ಟು ಉನ್ನತ ಉನ್ನತವಾಗಿ ಒಳ್ಳೆ ಸ್ಥಾನಕ್ಕೆ ಹೋಗಿ ಒಂದು ದೇಶದ ಒಂದು ಕೀರ್ತಿ ಪತಾಕೆಯನ್ನ ನಮ್ಮ ದೇಶದಲ್ಲಿದ್ದ ಪ್ರಪಂಚದಾದ್ಯಂತ ಅವರು ಹರಡ್ತಾರೆ. ಸೊ ಇವಾಗ ನಾವು ಅಂತ ಮಹಾ ತಾಯಿಗಳು ಇದ್ರೆ ಅಂತ ಮಹಾ ಪುಣ್ಯಾತ್ಮರು ಜನಿಸ್ತಾರೆ. ಸೊ ನಾವೆಲ್ಲ ಈಗಿನ ಕಾಲದಲ್ಲಿ ನಾವೆಲ್ಲ ಪ್ರತಿ ಮಹಾಪುರುಷರ ಜಯಂತಿ ನಾವು ಆಚರಿಸ್ತೇವೆ. ಅವ್ರು ಏನ್ ಕಲಿಬೇಕು, ನಾವು ಮಕ್ಕಳಾಗಿ ನಾವೇನ್ ಕಲಿಬೇಕು, ಇವಾಗ ನಾನು ಒಬ್ಬ ಅಧಿಕಾರಿಯಾಗಿ ಅವರಿಂದ ಏನ್ ಕಲಿಬೇಕು, ಒಬ್ಬ ತಾಯಿಯಾಗಿ ಏನ್ ಕಲಿಬೇಕು, ಒಬ್ಬ ಗೃಹಿಣಿಯಾಗಿ ಏನ್ ಕಲಿಬೇಕು, ಹಾಗೂ ಒಬ್ಬ ಪ್ರಜೆಯಾಗಿ ಏನ್ ಕಲಿಬೇಕು ಅಂದ್ರೆ ನಾವೆಲ್ಲ ವಿಧವಾಗೂ ಕಲಿಬೋದು ಅವ್ರಿಗೆ. ಇವಾಗ ಎಕ್ಸಾಂಪಲ್, ಅವ್ರ ತಾಯಿ ತರ ನನ್ನ ಮಗು ಹೇಳ್ಕೊಟ್ಟೆ, ನನ್ನ ನನ್ನ ಮಗ ಒಂದು, ನನ್ನ ಮಕ್ಕಳು ಒಂದು ಒಳ್ಳೆ ಪ್ರಜೆ ಆಗ್ತಾರೆ. ಅವರು ಏನು ಆಡಳಿತ ಕೊಟ್ಟಿದ್ದಾರೆ ಅಂದ್ರೆ, ನಾವಿರುವ ಆಡಳಿತ ಒಂದು ಮಾಡಿದ್ರೆ ನಾವು ಜನಗಳಿಗೆ ಎಷ್ಟು ಉನ್ನತ ಸೇವೆಯನ್ನ ಕೊಡ್ಬೋದು. ಅವರು ನೋಡಿದ್ರೆ ಅವ್ರ ಕಾಲದಲ್ಲಿ ರಾಜಕೀಯವಾಗಿ ಹಾಗೂ ಮಿಲಿಟರಿ ಮತ್ತೆ ಆಡಳಿತದಲ್ಲಿ ಯಾವುದೇ ಒಂದು ಕ್ಷೇತ್ರ ತಗೊಳ್ಳಿ, ಎಷ್ಟು ಚೆನ್ನಾಗಿ ಒಂದು ಸುಧಾರಣೆಗಳನ್ನ ತಗೊಂಡ್ ಬಂದಿದ್ದಾರೆ ಅವರು. ಹದಿನೇಳನೇ ಶತಮಾನದಲ್ಲೇನೆ ನಮ್ಗೆ ಎಷ್ಟು ನೌಕಾನೆಲೆ ನಮ್ಗೆ ಎಷ್ಟು ಇಂಪಾರ್ಟೆಂಟ್ ಅಂತ ನಮ್ಗೆ ಅವ್ರು ಹೇಳ್ಕೊಟ್ರು. ಎಷ್ಟು ಉನ್ನತೀಕರಣ ಮಾಡ್ಬೇಕು ನಮ್ದು ನೌಕಾನೆಲೆನ, ಒಂದು ದೇಶನ ನಾವು ಕಾಪಾಡ್ಕೋಬೇಕು ಅಂತಂದ್ರೆ ನೌಕಾನೆಲೆ ಎಷ್ಟು ಇಂಪಾರ್ಟೆಂಟ್ ಬೇಕು. ಮತ್ತೆ ನಮ್ಗೆ ಅಷ್ಟ ಪ್ರಧಾನಿಗಳಂತ ಎಂಟು ಜನ ಮಂತ್ರಿಗಳು ಇವಾಗ ನಮ್ದು ಏನ್ ಇವಾಗೆಲ್ಲ ಆಧುನಿಕ ರಾಜಕಾರಣದಲ್ಲಿ ಮತ್ತೆ ಆಧುನಿಕ ಒಂದು ಅಡ್ಮಿನಿಸ್ಟ್ರ ಆಡಳಿತದಲ್ಲಿ ಏನು ನಮ್ಮ ಮಂತ್ರಿ ವ್ಯವಸ್ಥೆ ಅನ್ನೋದೇನಿದೆ, ಆಗಿನ ಕಾಲದಲ್ಲಿ ಎಷ್ಟು ಸುವ್ಯವಸ್ಥಿತವಾಗಿ ಅವರು ಮಾಡಿಕೊಟ್ಟಿದ್ದಾರೆ ಅಷ್ಟ ಪ್ರಧಾನ ಅಂತ ಅಂದ್ಬಿಟ್ಟು ಅಂತ. ಮತ್ತೆ ಸಂಸ್ಕೃತನ ಎಷ್ಟು ನೀಟಾಗಿ ಅವರು ಎಷ್ಟು ಚೆನ್ನಾಗಿ ಒಂದು ಪರ್ಷಿಯನ್ ಭಾಷೆಯಿಂದ ಅವರು ಟ್ರಾನ್ಸ್ಲೇಟ್ ಮಾಡಿ ಸಂಸ್ಕೃತನ ಕೂಡ ನಮ್ಮಲ್ಲಿ ಎಷ್ಟು ಪ್ರಮೋಟ್ ಮಾಡಿದ್ದಾರೆ. ಮತ್ತೆ ನಮ್ದು ಲೋಕಲ್ ಲ್ಯಾಂಗ್ವೇಜ್ ಆಗಲಿ, ಮತ್ತೆ ನಮ್ಮದು ಸಂಸ್ಕೃತಿ ಮೇನ್. ಶಿವಾಜಿಯವರಂತ ಬಂದ್ರೆ ನಮಗೆ ಬರೋದು ನಮ್ಮ ಸಂಸ್ಕೃತಿ. ನಮ್ಮ ಸಂಸ್ಕೃತಿ ನಾವ್ ಏನು ಕಾಪಾಡ್ಕೋಬೇಕು, ಮೊಘಲ್ಸ್ ಇಂದ ಆಗಲಿ, ಪರ್ಷಿಯನ್ ಭಾಷೆಯಿಂದ ಆಗಲಿ. ಒಂದು ಸಂಸ್ಕೃತಿ ಅಂತಂದ್ರೆ ಒಂದು ಒಂದು ಭಾಷೆ ಅಥವಾ ಒಂದೇ ಒಂದು ಒಂದು ಪ್ಯಾರಾಮೀಟರ್ಗೆ ಅದು ಸೀಮಿತವಾಗಿಲ್ಲ. ಸಂಸ್ಕೃತಿ ಅನ್ನೋದು ನಮ್ಮ ಭಾಷೆ, ನಾವು ಒಂದು ಜೀವನ ಶೈಲಿ, ನಮ್ಮ ಓದು, ನಮ್ಮ ಜೀವನ, ಜೀವನವೇ ಸಂಸ್ಕೃತಿ, ಸಂಸ್ಕೃತಿಯೇ ಜೀವನ ಅಂತ ಅವ್ರು ನಮಗೆ ತೋರಿಸ್ಕೊಟ್ಟಿದ್ದಾರೆ. ಸೊ ಆದ್ರಿಂದ ಒಬ್ಬ ವ್ಯಕ್ತಿ ಎಷ್ಟು ಉನ್ನತವಾಗಿ ಇರಬೇಕು, ಎಷ್ಟು ಉನ್ನತವಾಗಿ ಯೋಚನೆ ಮಾಡಬೇಕು, ಮತ್ತೆ ಎಷ್ಟು ಉನ್ನತವಾಗಿ ಅವರು ಬದುಕಬೇಕು ಅನ್ನೋದಕ್ಕೆ ನಮ್ಮ ಶ್ರೀ ಶಿವಾಜಿ ಮಹಾರಾಜರವರೇ ನಮಗೆ ಪ್ರೇರಣೆಯಾಗಿದ್ದಾರೆ. ಸೊ ನಾವು ಇಲ್ಲ ಚಿಕ್ಕವಾಗಿಂದ ಅವರ ಬಗ್ಗೆ ನಾನು ತುಂಬಾ ಕೇಳಿದ್ದೇನೆ. ಬಟ್ ಎಷ್ಟೊಂದು ನನ್ನ ಜೀವನದಲ್ಲಿ ಏನು ಎಷ್ಟು ಆದಷ್ಟು ನಾನು ಅಳವಡಿಸ್ಕೊಂಡಿದ್ದೇನೆ ಅಂತ ನಾನು ಭಾವಿಸ್ತೇನೆ. ಮತ್ತೆ ಮತ್ತೆ ನೆಕ್ಸ್ಟ್ ಜನ್ರೇಷನ್ಗೆ ಇದನ್ನ, ಇವರ ಆದರ್ಶಗಳನ್ನ ಕೂಡ ನಾವು ನೆಕ್ಸ್ಟ್ ಜನ್ರೇಷನ್ಗೆ ಮತ್ತೆ ಮುಂದಿನ ನಮ್ಮ ಪೀಳಿಗೆಗೆ ತಗೊಂಡೋಗೋದು ಕೂಡ ನಮ್ಮ ಕರ್ತವ್ಯ ಆಗಿದೆ. ಇವತ್ತೊಂದೇ ದಿನಕ್ಕೆ ಮಹಾ ಶಿವಾಜಿ ಅವ್ರದ್ದು ಆಡ ಆಚರಣೆ ಒಂದು ಸೀಮಿತ ಆಗಬಾರ್ದು. ನಮ್ಮ ನಮ್ಮ ದಿನನಿತ್ಯ ನಮ್ಮ ಜೀವನದಲ್ಲಿ ನಾವು ಅವ್ರನ್ನ ಅವ್ರನ್ನ ಅಳವಡಿಸ್ಕೊಬೇಕು, ನೀವು ಅಳವಡಿಸ್ಕೊಬೇಕು, ನಿಮ್ಮ ಮಕ್ಕಳಿಗೂ ಅಳವಡಿಸ್ಬೇಕು, ಮತ್ತೆ ನಮ್ಮ ಪ್ರಜೆಗಳಿಗೂ ಮಕ್ಕಳಿಗೆ ಎಲ್ಲರಿಗೂ ಅಳವಡಿಸ್ಕೊಂಡ್ರೆ ನಾವು ಒಂದು ಒಳ್ಳೆ ರಾಷ್ಟ್ರ ಕಟ್ಟೋದಕ್ಕೆ ಸಾಧ್ಯ ಆಗುತ್ತೆ, ಒಳ್ಳೆ ಪ್ರಜೆಗಳಾಗೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕಿಂತ ಮುಖ್ಯವಾಗಿ ಒಳ್ಳೆ ಮನುಷ್ಯ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಏನಾದರೂ ಅವು ನೀನು ಮೊದಲು ಮಾನವನಾಗು ಅಂತ ನಮ್ಮ ಕುವೆಂಪು ಅವರೆಲ್ಲ ಹೇಳ್ತಾರೆ. ಸೊ ಬಹುಶಃ ಅವರೆಲ್ಲ ಇಂಥ ಇತಿಹಾಸ ಪುರುಷರನ್ನ ಓದಿ ಈ ತರ ಎಲ್ಲ ಬರ್ದಿದ್ದಾರೆ ಅಂತ ನನ್ಗೆ ಯಾವಾಗ್ಲೂ ಅಂತ ಅನಿಸ್ತಾ ಇರುತ್ತೆ. ಸೊ ಆದ್ರಿಂದ ಈ ಇಂದು ಶ್ರೀ ಶಿವಾಜಿ ಮಹಾರಾಜರ ದಿನ ದಿನದಂದು ನಾವು ಒಳ್ಳೆ ಉನ್ನತ ವ್ಯಕ್ತಿತ್ವವನ್ನು ಅಳವಡಿಸ್ಕೊಳ್ಳೋಣ, ಒಳ್ಳೆ ದೇಶ ಕಟ್ಟೋಣ, ಒಳ್ಳೆ ಆಡಳಿತ ಮಾಡೋಣ ತಮ್ಮ ಸಹಕಾರದಿಂದ, ಜನ ಸಹಕಾರದಿಂದ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ. ತುಂಬಾ ಶಾರ್ಟ್ ಆಗಿದೆ, ಬಟ್ ಅದು.
ಸರಳ ಮತ್ತು ಸಾಂಕೇತಿಕವಾಗಿ ನಡೆದಂಥ ಶಿವಾಜಿ ಮಹಾರಾಜರ ಮುನ್ನೂರ ತೊಂಬತ್ತೆಂಟನೇ ಇದು ಜಯಂತ್ಯೋತ್ಸವ. ಇದು ಈ ದಿನ ನಮ್ಮ ಕನ್ನಡ ಕಲ್ಚರ್ ಆಫೀಸು ಮತ್ತು ನಮ್ಮ ಕನ್ನಡ ನ- ನಿರ್ದೇಶಕ ಸಿದ್ಧಲಿಂಗಪ್ಪನವರು ಎಲ್ಲ ಹಾಜರಿದ್ದರು. ಈಗ ತಹಸೀಲ್ದಾರ್ ಅವರು ಬರ್ತಾ ಇದ್ದಾರೆ ನಮ್ಮ ಈ ಒಂದು ಸ- ಸಭೆಗೆ. ಅವರೆಲ್ಲರಿಗೂ ನಾವು ಸ್ವಾಗತವನ್ನು ಕೇಳ್ತಾ ಇದ್ದೇವೆ. ಮತ್ತು ಈ ಸಂದರ್ಭದಲ್ಲಿ ಏನಪ್ಪ ಹೇಳ್ತಿ ಹೇಳ್ತೀನಿ ಅಂತಂದರೆ, ಭಾಳ ಸುಂದರವಾಗಿ ನಮಗೆ ನಮ್ಮ ಜನಾಂಗಕ್ಕೋಸ್ಕರ ಒಂದು ಆಚರಣೆ ಮಾಡಿ ಅವರು ಕೊಟ್ಟಿದ್ದಾರೆ. ನಾವು ಮುಂದೆ ಇದನ್ನು ಏಪ್ರಿಲ್ ಅಥವಾ ಮೇನಲ್ಲಿ ಭಾಳ ತುಮಕೂರಿನಲ್ಲಿ ಇನ್ನೂ ಭಾಳ ಅದ್ಧೂರಿಯಿಂದ ಮಾಡಬೇಕು ಅಂತೇಳಿ ನಿರ್ಧರಿಸ್ ನಿರ್ಧರಿಸಿದ್ದೇವೆ. ಅದರಂತೆ ನಾವು ಆ ದಿನ ಒಂದು ಕಾರ್ಯಕ್ರಮವನ್ನು, ಶಿವಾಜಿ ಮಹಾರಾಜ ಜಯಂತ್ಯೋತ್ಸವನ, ಮುನ್ನೂರ ತೊಂಬತ್ತೆಂಟನೇ ಜಯಂತ್ಯೋತ್ಸವ ಆಚರಿಸ್ತಾ ಇದ್ದೀವಿ.
Thank you. ತಮ್ಮ ಹೆಸರು?
ಧನ್ಯವಾದ, ಧನ್ಯವಾದ. Janardhan T H.
Okay.